ಈ ಕಡೆ ಹಾಕ ಹೇಳ್ತಾರ ಈ ಕಡೆ ಹಾಕಂತ ಅವ್ರು ಹೇಳ್ತಾರ ಇರ್ಬೋದು ಪಂಚಾಯತ್ ಎಲ್ಲ ಘರ್ಷಣೆ ಐತೆ ಅಲ್ಲ ಆಕರ್ಷಣೆ ಆಗ್ತಾವೆ ಅದಕ್ಕೂ ನಮ್ದು ಮಾಡ್ಲಿಕ್ಕೆ ಅದೇ ಲೋಕಲ್ ಸಮಾಜ ಬೇರೆ ಕಡೆ ಎಲ್ಲ ಕಡೆ ಬೇರೆ ಕಡೆ ಎಲ್ಲ ಸುಮತ್ ನಾಲ್ಕೇದ್ ಕಡೆ ಯಾಕೆ ಆಗಿದೆ ಅಂದ್ರೆ ಮೊದಲು ಆ ಕಡೆ ಅವ್ರು ಈ ಕಡೆ ಹೋಗ್ಯಾರ ಹೋಗ್ಯಾರ ಈ ಕಡೆ ಆ ಹೋಗ್ಯಾರುರಾಯಣ ಅವರು ಪ್ರಮುಖ ಜಗಳ ಅಲ್ಲಿ ಜಗಳ್ ಜಗಳ ಜಗಳ್ರು ತೊಂದರೆ ಇಲ್ಲ ಸುಮಾರು ಎಂಬತ್ತೈದು ತೊಂಬತ್ ಮೂರಲ್ಲಿ ಎಂಬತ್ತೈದಕ್ಕೆ ಜಗಳ ಇಲ್ಲ ಅಲ್ಲಿ ಎಲ್ಲ ಆಗಿಲ್ಲ ಅಂದ್ರೆ ಅದು ವೈಯಕ್ತಿಕವಾಗಿರುವಂತ ಸಮಸ್ಯೆ ಜಗಳ ಆಗ್ಬೇಕಾದ್ರೆ ಕೆಲ ಆಗ್ತಿತ್ತು ತೊಂಬತ್ ಮೂರಕ್ಕೆ ಜಗಳ ಆಗ್ಬೇಕು ಆಗ್ಬೇಕಿದ್ರೆ

ಎರಡು ಮೂರು ಕಡೆ ಆಗಿದ್ದ ಘಟನೆಗೆ ಸ್ಥಳೀಯವಾಗಿ ಸಮಸ್ಯೆ ಭಾವನೆ ಸರ್ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕೂಡ ಒಂದು ಆಗ್ತದೆ ಗಾಡಿ ತಂದ್ರೆ ಅವ್ರ ಎಷ್ಟು ಬಂದಿರುತ್ತೋ ಅವರು ಹಿಂದೆ ಗಾಡಿ ಎಷ್ಟಿದ್ದೀರಿ ನೋಡಿದ್ರೆ ಆ ಅದನ್ನ ನೀವು ಅವ್ರ ಪ್ರಶ್ನೆ ಮಾಡ್ಬೇಕಲ್ಲ ಹತ್ತು ಗಾಡಿ ಬಂದ ಗೊಬ್ಬರ ನಾವು ಎಷ್ಟು ಗಾಡಿ ತಗೊಂಡ್ಬಂದೊಬ್ಬರ ಅದನ್ನ ಅವ್ರಿಗೆ ಕೇಳಿ ಮತ್ತೆ ರಮೇಶ್ ಕತ್ತಿ ಅವರು ಮದ್ಹೇಳಿಗೆ ಬಂದರು ಎಲ್ಲಿ ಗಾಳಿಗು ಬಂದರು ಎಲ್ಲಿ ಕೂತಿರೋ ಅವರು ಸೊಸೈಟಿ ಬಂದು ಕೂತು ಮುಂದೆ ಆಕ್ಸಿಡೆಂಟ್ ಅದಕ್ಕೆ ಪ್ರಶ್ನೆ ಮಾಡ್ಬೇಕಲ್ಲ ನೀವು ಒಂದು ಕಡೆ ಮಾಡೋರು ಹೆಂಗೆ ಮದ್ ಹೇಳಲಿಕ್ಕೆ ಕೇಳಿ ಬೆಳಗ್ಗೆ ಹದಿನೈದು ಈ ಪತ್ಕೊಂಡು ಬಂದಿರು ಅದಕ್ಕಿಂತ ಮುಂಚೆ ಇಪ್ಪತ್ತು ಗಾಡಿ ನಾವು ನೀವು ಅವ್ರಿಗೆ ಪ್ರಶ್ನೆ ಮಾಡಿದಾಗ ಇದಕ್ಕೆ ಸರಿಯಾದ ಸಿಗುತ್ತೆ ಬೆಂಬಲ ಇದೆ ಅದ ಈಗೇನ್ ಗೊತ್ತಾಗುದಲ್ಲ ಡಬ್ಬಿ ಹೊಡ್ದಾಗ ಗೊತ್ತಾಗುದೊಂಬತ್ತು ತಾರೀಕು ಸಾಯಂಕಾಲ ಆರು ಗಂಟೆಗೆ ಗೊತ್ತಾಗಡೆ ಈಗಿನಗಳಲ್ಲಿ ನಾವು ಸುಮಾರು ಐವತ್ತಾರು ಚುನಾವಣೆ ನೋಡಿದ್ವಿ ಎಲ್ಲ ಮದ್ದ ಮಾಲಿ ಹಾಕೊಂಡು ಗುಲಾನ್ ಹಾಕೊಂಡು ಹೋಗಿ ಸೋತುವ ಹೊರಗೊಂಡೋಗಿ ನೋಡಿದ್ವಿ ಚುನಾವಣೆ ಎಲ್ಲಿವರಿಗೆ ಆಗ್ತದೆ ಎಲ್ಲಿವರೆಗೋಷ್ಠ ಆಗಲ್ಲ ಅಲ್ಲಿವರಿಗೆ ಹೇಳಿ ಸತೀಶ್ ಜಾರಕಿಹೊಳಿ ಸೈಲೆಂಟ್ ಆಗಿ ಸರಳ ರಾಜಕಾರಣ ವ್ಯಕ್ತಿ ಈ ತರ ಒಂದು ದೊಡ್ಡ ದೊಡ್ಡ ನಾಯಕ ಗಡಾಘಟಿ ನಾಯಕರು ಅಂತ ಕೇಳಿದಂತ ವ್ಯಕ್ತಿ ಆದ್ರೆ ಈ ಕ್ಷೇತ್ರದಲ್ಲಿ ಒಂದು ಸ್ವಲ್ಪ ಗಲಾಟೆ ಎಲ್ಲ ಕಡೆ ಆಗ್ತಾವ ಇಲ್ಲ ಕಡೆ ಆಗಿದೆ ಆಗಿಲ್ಲ ನಾವು ಹೇಳ್ತೀವಲ್ಪ ಬಂದ್ರೆ ಯಾರಲ್ಲಿ ಮದುವಳಕ್ಕೆ ಬಂದಾರ ಯಾರು ಅವ್ರು ಬಂದ್ಮೇಲೆ ನಾವು ಬಂದಿವಿ ಅದು ಸಭೆ ಮುಗಿದ ಮುಗಿದ್ಮಾಗ ನಾವು ಬಂದಿವಿ ಸಭೆದಾಗ ಮುಂದೆ ದುಡ್ದವ್ರು ಯಾರು ರಮೇಶ್ ಕದ್ದೆ ಅವ್ರ ಮುಂದೆ ಗಲಾಟೆ ಮಾಡಿಸಿದ್ರು ಇವತ್ತು ನಿಖಿಲ್ ಕದ್ದೆ ಅಲ್ಲಿ ಬಂದಿದ್ರು ಅವ್ರು ಬರ್ದೇನು ಅವಶ್ಯಕತೆ ಅದು ಮೀಟಿಂಗ್ ನಡೆದಾಗ ಒಳಗೆ ಹೋಗಿದ್ದಾರೆ ಅವರು ಹೋಗಿದ್ರ ಮೀಟಿಂಗ್ ನಡೆದಾಗ ಒಳಗೆ ಹೋದ್ರ ಅವ್ರು ಹೋಗ್ಲಿಕ್ಕೆ ಅಧಿಕಾರ ಇಲ್ಲ ಸೊ ಇದಕ್ಕೆ ಪ್ರಶ್ನೆ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಮತ್ತೆ ಅಲ್ಲೇ ಒಳಗಡೆ ಎಲ್ಲರನ್ನ ಸುಮ್ಮನೆ ಶೂನ್ಯ ಹೇಳೋದು ಅಷ್ಟೇ ಈಗ ಯಾಕೆ ಗೆಲ್ಲಲಿಕ್ಕೆ ಅವ್ರ ಕಡೆ ಏನಿಲ್ಲ ಅಭಿವೃದ್ಧಿ ಇಲ್ಲ ಶೂನ್ಯ ಈ ಸೀಕನ ಜನರ ಜೊತೆ ನಾವು ಮಾಡಿದ್ದೀವಿ ಜನ ಈಗ ಪ್ರಶ್ನೆ ಮಾಡ್ತಾರಂತೆ ನಾವು ಜಾತಿ ಜಾತಿ ಅವರು ಎರಡವರು ಬ್ರ್ಯಾಂಡ ಭಾಗೇವಾಡಿಗ ಮರಗಿನವರು ಜಾತಿ ಎರಡೇ ಈಗ ಅವರು ಅವ್ರ ರಕ್ಷಣೆ ಮಾಡೋದು ಅದು ಮಾಡೋಲ್ಲ ಜನ ನೋಡ್ತಾರೆ ಅಭಿವೃದ್ಧಿ ಮಾಡ್ತಾರೆ ಅವರು ಪರವಾಗಿರ್ತಾರೆ ನಮ್ಮ ಮೂರ್ನಾಲ್ಕು ಜನರ ನಮ್ಮಿಂದ ತಗೊಂಡೋಗಿದ್ದಾರೆ ಸುಮಾರು ದಿನ ಹೇಳಿಯನ್ನು ಅವರು ಹೋದ್ರು ನಮ್ಗೆ ಕರೆಕ್ಟ್ ಬಿಡುದಿಲ್ಲ ಸರ್ ಇನ್ನೊಂದು ಸರ್ ಕ್ಷೇತ್ರದಲ್ಲಿ ಏನಾದ್ರು ಜಾರಕಿಹೊಳಿ ಅವ್ರಿಗೆ ಗೆದ್ದು ಬಂದ್ರೆ ಗೋಕಾಕ್ ಹೋಗ್ಬೇಕಾಗತ್ತೆ ನಾವು ಅಂತ ಹೇಳಿ ಸರ್ ಜನರ ಬಳಿ ಜನರಿಗೆ ಹೇಳ್ತಾ ಇರುವಂತ ಸರ್ ಹೇಳುದಿಲ್ಲ ಅದು ನಾ ಎಲ್ಲಿ ಅಧಿಕಾರದಲ್ಲಿ ಹೋಗ್ಲೇಬೇಕು ಮೊದಲೆಲ್ಲ ರಾಯ್ಬಾಗ್ ಹೋಗ್ತಿದ್ದು ಯಾಕೆ ಹೋಗ್ತಿದ್ರೆ ಯಾರು ಬ್ಲಾಕ್ ಕ್ಲಬ್ ರೋಡ್ ಹೋಗ್ತಿದ್ದು ಯಾರಿದ್ರಲ್ಲಿ ಅವ್ರ ಕೊಡಿಯಲ್ಲಿ ಉಮೇಶ್ ಕದ್ದಿ ಮಗಳಿಗೆ ಬರ್ತಿದ್ದೀವಿ ಅಧಿಕಾರಿ

ಈ সাইফুল ಅದು ರಮಣ್ ಸುಮ್ಮನೆ ನಾನು ಹೇಳ್ತಾನು ದೇಶಕತ್ತಿ ಭಾಷಣ ಮಾಡಕ ಹೋಗೋರು ಅದನ್ನ ಒಂದೇಸಾಕಿ ಆದ್ರೂ ಕಿಂತಲ್ ತರ ಸಾಧ್ಯ ಇಲ್ಲ ಭಾಷೆ ಮೇಲೆ ನೀವು ಬರುತ್ತೆ ಅಂತೀವಿ ರಿಯಲಿಟಿ ಓಕೆ ಮುಖ್ಯನಿ ಏತರ ಅದರ 142 ಏನಾದರೂ ಅವಶ್ಯಕತೆ ಇಲ್ಲ ಅದೆ ಅದೇ ಅವಶ್ಯಕತೆ ಅದೋ ಅವಶ್ಯಕತೆ ಸರ್ ಇವತ್ತು ಪೊಲೀಸ್ ಅವರು ರಿಲೀಸಸ್ ಮಾಡ್ತಾರೆ ಹೋಗಿಲ್ಲ ಅಂದ್ರೆ ಅವನು ನಾನು ಕೇಳಿದೆ ಯಾಕ ಹೋಗಿಲ್ಲ ಪೊಲೀಸ್ ಅಂತ ಅವನು ಏನೋ ಲೆಟರ್ ಕೊಟ್ಟಿಲ್ಲ ಅಂತ ಯಾರ ಸೆಕ್ರೆಟರಿ ನಮಗೆ ಗೊತ್ತಾಗಿಲ್ಲ ಸಿಗ್ರೆಟ್ ಕೊಟ್ಟಿಲ್ಲ ಎಲ್ಲ ನಾವು ಕಳಿಸಿದ್ವಿ ಇಲ್ಲಿ ಇನ್ನೂ ಲೆಟರ್ ಕೊಟ್ಟಿಲ್ಲ ಅಂತ ಹೇಳಿದರು ನಾವು ಕಳ್ಸಿದ್ವಿ ಅಂತೇಳಿ ಸೊ ದೇಶವು ನಾನು ಕೇಳಿದೆ ಈ ಎಲ್ಲ ಕಲೆಕ್ಟರ್ಗೆ ಯಾಕೆ ಕೊಟ್ಟಿದ್ದೆ ಅವ್ರು ಯಾರು ರಿಕ್ವೆಸ್ಟ್ ಮಾಡಿಲ್ಲ ನಮಗೂ ರಿಕ್ವೆಸ್ಟ್ ಮಾಡಿದ್ರೆ ನಾವೆಲ್ಲ ಪೊಲೀಸ್ ಕಳಿಸ್ತೀವಿ ಅಂತ ಎಸ್ ಪಿ ಅವ್ರು